ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ನಿಮ್ಮ ಈ ಪ್ರೋತ್ಸಾಹ ಹೀಗೆ ಮುಂದುವರಿಲಿ ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ನಾಳೆ ಅಕ್ಷಯ ತದಿಗೆ ಅಥವಾ ಅಕ್ಷಯ ತೃತೀಯ, ಇದರ ಬಗ್ಗೆ ಈ ದಿನ ಸ್ವಲ್ಪ ಕೆಲವು ಮಾತನಾಡೋಣ. ಅಕ್ಷಯ ತದಿಗೆ ಅಂದ ಕೂಡಲೇ ಯಾವುದಾದ್ರೂ ವಸ್ತುವನ್ನು ತಂದರೆ ಅಥವಾ ಬಂಗಾರ ತಂದರೆ, ಬೆಳ್ಳಿ ತಂದರೆ, ಇನ್ನೇನೋ ತಂದರೆ ಅದು ಮುಂದಿನ ವರ್ಷಕ್ಕೆ ದ್ವಿಗುಣ ಆಗುತ್ತೆ ಅಂತ ಎಲ್ಲ ಹೇಳ್ತಾರೆ. ನಾನು ಅದನ್ನೇ ಹೇಳ್ತಾ ಕೂತ್ರೆ ಅಷ್ಟೇನು ರುಚಿಯೇ ಆಗೋದಿಲ್ಲ. ನಿಜ, ಅಕ್ಷಯ ತೃತೀಯ ದಿನ ಏನಾದರೂ ಹೊಸದಂತಂದರೆ ಮತ್ತೆ ಮತ್ತೆ ಹೊಸದನ್ನು ತರ್ತಾ ಇರಬೇಕಾಗುತ್ತೆ ಅನ್ನುವಂಥದ್ದು, ಅದಕ್ಕೆ ಎರಡು ಮಾತಿಲ್ಲ. ಆ ಪದವೇ ಆ ರೀತಿ ಇದೆ, ಅಕ್ಷಯ ಅಂಥೇಳಿ, ಹೆಚ್ಚಿಗೆ ಆಗೋದು ಅಂಥೇಳಿ. ನಾನೀಗ ನಿಮಗೆ ತಿಳಿಸ್ತಾ ಇರುವಂಥದ್ದು, ಸರಿ, ಅಕ್ಷಯ ತದಿಗೆ ದಿನ ನೀವು ತರ್ತೀರಾ, ತಂದ ಮೇಲೆ ಅದು ಎರಡಾಗುತ್ತೆ ಅಂತ ನೀವು ಅಂದ್ಕೋತೀರ. ಆದರೆ ನಿಮ್ಮ ಮನೆಯಲ್ಲಿ ವಾಸ್ತು ದೋಷವೇನಾದರೂ ಇದ್ದರೆ ಅಲ್ಲಿ ನಾಲ್ಕರಷ್ಟು ಖರ್ಚಾಗುತ್ತಲ್ಲ, ಅದಕ್ಕೇನು ಮಾಡ್ತೀರಾ? ತಂದದ್ದು ಎರಡರಷ್ಟಾಗುತ್ತೆ, ಇಲ್ಲಿ ಇದ್ದದ್ದು ನಾಲ್ಕರಷ್ಟು ಖರ್ಚಾಗುತ್ತೆ. ಹಾಗಿದ್ದಾಗ ನೀವು ತಂದು ಉಪಯೋಗ ಆದರೂ ಏನು? ಈ ವಾಸ್ತು ದೋಷವನ್ನು ನಿವಾರಣೆ ಮಾಡ್ಕೋಬೇಕಲ್ವ? ಬಹಳಷ್ಟು ವಿಧಾನಗಳಿವೆ. ಸಿಂಪಲ್ಲಾಗಿ ಮಾಡ್ಕೋಬೋದಾದಂಥ ಒಂದು ವಿಧಾನವನ್ನು ನಿಮಗೆ ನಾನು ಹೇಳ್ತಾ ಇದ್ದೇನೆ. ಸೂರ್ಯೋದಯಕ್ಕೆ ಅಥವಾ ಸೂರ್ಯಾಸ್ತಕ್ಕೆ ಎರಡು ಸಮಯದಲ್ಲಿ ಯಾವುದಾದ್ರೂ ಒಂದು ಸಮಯದಲ್ಲಿ ನೀವು ಮಾಡ್ಕೋಬೋದು. ಅತ್ಯಂತ ಸುಲಭವಾದಂತಹ ವಿಧಾನ. ನಿಮ್ಮ ಎಲ್ಲ ವಾಸ್ತುದೋಷ ನಿವಾರಣೆಯಾಗಿ ನೀವು ತಂದಂಥದ್ದು ಅಕ್ಷಯ ತದಿಗೆ ದಿನ ತಂದಂತಹದ್ದು ಎರಡಾಗೋ ಬದಲಿಗೆ ಇಲ್ಲಿ ಖರ್ಚಾಗೋದು ನಾಲ್ಕು ಉಳಿದು ಆರರಷ್ಟು ಹೆಚ್ಚಿಗೆ ಆಗುತ್ತೆ. ಮಾಡಿ ನೋಡಿ, ಹೆಚ್ಚಿನ ಕಷ್ಟಪಡಬೇಕಾದ ಅವಶ್ಯಕತೆ ಇಲ್ಲ. ಒಂದು ಕಪ್ ಹಾಲನ್ನು ತೆಗೆದುಕೊಳ್ಳಿ. ಅದು ಆಕಳ ಹಾಲಾಗಿದ್ದರೆ ಇನ್ನೂ ಅತ್ಯುತ್ತಮ.
ಆ ಹಾಲಿಗೆ 3 ಅರಿಶಿಣದ ಕೊಂಬನ್ನು ಹಾಕಬೇಕು. 3 ಅರಿಶಿಣದ ಕೊಂಬು ಹಾಲಿನ ಕಪ್ಗೆ ಹಾಕಬೇಕು. ಅದರ ನಂತರ ಅದಕ್ಕೆ 2 ಚಮಚ ಗೋಮೂತ್ರವನ್ನು ಹಾಕಬೇಕು. 2 ಟೀ ಚಮಚದಷ್ಟು ಸಾಕಾಗುತ್ತೆ. ಗೋಮೂತ್ರವನ್ನು ಅದರಲ್ಲಿ ಹಾಕಿ ನೀವು ದೇವರ ಮನೆಯಲ್ಲಿ ಪೂಜೆ ಗೀಜೆ ಎಲ್ಲ ಮುಗಿದ ನಂತರ ಆ ಕಪ್ಪನ್ನು ದೇವರ ನೈವೇದ್ಯಕ್ಕಲ್ಲಿ ಇಟ್ಟು ಅದರ ಮುಂದೆ ನೀವು ಒಂದು 108 ಸಾರಿ ಓಂ ನಮ ಸರ್ವಾರ್ಥ ಸಾಧನಿ ಸ್ವಾಹ, ಓಂ ನಮ ಸರ್ವಾರ್ಥ ಸಾಧನಿ ಸ್ವಾಹ ಅಂತ ಹೇಳಿ ಈ ರೀತಿ ಮಂತ್ರವನ್ನು ಹೇಳಿ 108 ಸಾರಿ ಮಂತ್ರ ಮುಗಿದ ಆದ ನಂತರ ಸೂರ್ಯಾಸ್ತಕ್ಕಾಗಲಿ ಅಥವಾ ಸೂರ್ಯೋದಯಕ್ಕಾಗಲಿ ಮನೆಯವರೆಲ್ಲರೂ ಒಂದೊಂದು ಚಮಚ ಆ ತೀರ್ಥವನ್ನು, ಒಂದೊಂದು ಉದ್ಧರಣೆ ತೀರ್ಥವನ್ನು ಸೇವಿಸಿ ಆದಮೇಲೆ ತುಳಸಿ ದಳವನ್ನು ತೆಗೆದುಕೊಳ್ಳಿ ಅಥವಾ ಮಾವಿನ ಎಲೆ ತೆಗೆದುಕೊಳ್ಳಿ. ನಿಮಗೆ ಯಾವುದು ಅನುಕೂಲ ಅನಿಸುತ್ತೋ ಅದನ್ನು ತೆಗೆದುಕೊಳ್ಳಿ. ಗರಿಕೆ ಬೇಕಿದ್ದರೂ ತೆಗೆದುಕೋಬೋದು. ಗರಿಕೆಯಿಂದ, ತುಳಸಿಯಿಂದ, ಮಾವಿನ ಎಲೆಯಿಂದ, ಈ ಯಾವುದರಿಂದಲಾದ್ರೂ ಇರುವಂತಹ ಆ ಹಾಲು, ಗೋಮೂತ್ರ ಮತ್ತು ಅರಿಶಿನ ಕೊಂಬು ಇರುವಂತಹ ಕಪ್ನಲ್ಲಿ ಅದ್ದಿ ಮನೆಯ ಎಲ್ಲ ಕಡೆಗೂ ನೀವು ಸಿಂಪಡಿಸುತ್ತಾ ಬಂದಲ್ಲಿ ಮನೆಯಲ್ಲಿದ್ದಂಥ ಎಲ್ಲ ನೆಗೆಟಿವ್ ಎನರ್ಜಿಗಳು ದೂರ ಹೋಗಿ ನಿಮಗೆ ಸಮೃದ್ಧಿಯನ್ನು ತಂದುಕೊಡ್ತಾ ಇರುತ್ತೆ. ಇದು ಅಕ್ಷಯ ತದಿಗೆ ದಿನ ಅಷ್ಟೇ ಮಾಡಬೇಕಾ? ಖಂಡಿತ ಇಲ್ಲ. ನೀವು ಯಾವಾಗ ಯಾವಾಗ ನಿಮಗೆ ಅನುಕೂಲ ಆಗುತ್ತೋ ಆಗೆಲ್ಲ ಇದನ್ನು ಈ ಪದ್ಧತಿಯನ್ನು ಮಾಡ್ಕೊಳ್ತಾ ಬನ್ನಿ. ಪ್ರತಿದಿನ ಸ್ವಲ್ಪ ಸ್ವಲ್ಪವೇ ನೆಗೆಟಿವ್ ಎಲ್ಲ ಹೊರಟು ಹೋಗಿ ನಿಮಗೆ ಸಮೃದ್ಧವಾದಂತಹ ಜೀವನ, ಬದುಕು, ಹಣಕಾಸು, ಸಂಪತ್ತು, ಆರೋಗ್ಯ ಎಲ್ಲ ಪ್ರತಿಯೊಂದು ಕೂಡ ಸಿಗ್ತಾ ಹೋಗುತ್ತೆ. ಈ ತಂತ್ರವನ್ನು ಮಾಡಿ ನೋಡಿ. ಅತ್ಯಂತ ಸುಲಭವಾಗಿದೆ ಮತ್ತು ಯೋಗ್ಯವಾಗಿದೆ. 1 ಕಪ್ಪು ಹಾಲಿನಲ್ಲಿ 3 ಅರಿಶಿಣದ ಕೊಂಬು, ಅರಿಶಿಣ ಪುಡಿಯಲ್ಲ, ಅರಿಶಿಣದ ಕೊಂಬು ಮತ್ತು 2 ಟೀ ಚಮಚದಷ್ಟು ಗೋಮೂತ್ರ ಇವಿಷ್ಟನ್ನು ಹಾಕಿ ದೇವರ ಮುಂದಿಟ್ಟು ಓಂ ನಮಃ ಸರ್ವಾರ್ಥ ಸಾಧನಿ ಸ್ವಾಹ ಈ ಮಂತ್ರವನ್ನು 108 ಸಾರಿ ಹೇಳಿ ನಂತರ ತೀರ್ಥವನ್ನು ಮನೆಯವರೆಲ್ಲರೂ ಸೇವಿಸಿ ಆಮೇಲೆ ತುಳಸಿ, ಗರಿಕೆ ಅಥವಾ ಮಾವಿನ ಎಲೆ ಇವಿಷ್ಟರಿಂದ ಅದರಲ್ಲಿರುವಂತಹ ತೀರ್ಥವನ್ನು ಮನೆಯ ಸುತ್ತಲೂ, ಮನೆಯ ಒಳಗೆ ಹೊರಗೆ ಎಲ್ಲ ಕಡೆ ಎಲ್ಲ ಜಾಗದಲ್ಲಿ ಸಿಂಪಡಿಸ್ತಾ ಬಂದರೆ ಇರುವಂತಹ ನೆಗೆಟಿವ್ ಎನರ್ಜಿ ಹೊರಟು ಹೋಗಿ ಒಳ್ಳೆಯ ಎನರ್ಜಿ, ಪಾಸಿಟಿವ್ ಎನರ್ಜಿ ನಿಮಗೆ ಸಿಗುತ್ತೆ. ಆದ್ದರಿಂದ ನಿಮ್ಮ ಬದುಕು ಸಮೃದ್ಧವಾಗುತ್ತೆ. ಇದಿಷ್ಟು ಅಕ್ಷಯ ತದಿಗೆಗೋಸ್ಕರ ನಿಮಗೆ ಕೊಡ್ತಾ ಇರುವಂತಹ ಒಂದು ಚಿಕ್ಕ ಟಿಪ್ಸ್. ಇದನ್ನು ಅಳವಡಿಸಿಕೊಂಡು ನೋಡಿ, ಮುಂದೆ ನಿಮ್ಮ ಬದುಕಿನಲ್ಲಾದಂತಹ ಬದಲಾವಣೆಗಳನ್ನು ನೀವೇ ಗುರುತಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.